ನೋಡಿ ವೀಕ್ಷಕರೇ, ನೀವು ಇಷ್ಟಪಟ್ಟಂಥವರು ಸುಲಭವಾಗಿ ನಿಮ್ಮ ಬಳಿ ಒಲಿದು ಬರಬೇಕು ಅಂತ ಹೇಳಿದ್ರೆ ಈ ಒಂದು ಸರಳವಾದಂತಹ ಒಂದು ಪರಿಹಾರ ಮಾರ್ಗವನ್ನು ಮಾಡಿ ವೀಕ್ಷಕರೇ. ನೋಡಿ, ನೀವು ಇಷ್ಟಪಟ್ಟಂಥವರು ಅವರು ಎಲ್ಲೇ ಇರಲಿ, ಹೇಗೆ ಇರಲಿ, ನೀವು ಇದ್ದ ಸ್ಥಳಕ್ಕೆ ಅವರಾಗ ಅವರೇ ಹುಡುಕೊಂಡು ಬರಬೇಕು ಅಂತ ಆದರೆ ಈ ಒಂದು ಸರಳವಾದಂತಹ ತಂತ್ರವನ್ನು ಮಾಡಿ ವೀಕ್ಷಕರೇ. ನೋಡಿ, ಒಂದು ತುಳಸಿ ಗಿಡದ ಒಂದು ಕೊಂಬೆಯನ್ನು ತೆಗೆದುಕೊಳ್ಳಿ, ಆಯ್ತಾ? ಅದು ಬೇರೆ ಸಮೇತವಾಗಿ ಇರುವಂತಹ ತುಳಸಿ ಗಿಡದ ಒಂದು ಕೊಂಬೆಯನ್ನು ತೆಗೆದುಕೊಳ್ಳಿ ವೀಕ್ಷಕರೇ. ಹಾಗೆ ಅದರ ಜೊತೆಯಲ್ಲಿ ಒಂದು ಬಿಳಿಯ ಬಟ್ಟೆಯನ್ನು ತೆಗೆದುಕೊಳ್ಳಿ, ಆಯ್ತಾ? ಈ ಬಿಳಿಯ ಬಟ್ಟೆಯ ಮೇಲ್ಭಾಗದಲ್ಲಿ ನಾನು ಒಂದು ವಿಶೇಷವಾಗಿ ಒಂದು ವಶೀಕರಣ ಮಂತ್ರವನ್ನು ಬರೆದಿದ್ದೇನೆ ನೋಡಿ. ಓಂ ಕ್ಲೀಂ ರೀಂ ವಶಂ ಪಟ್ ಸ್ವಾಹ ಅನ್ನಂಥದ್ದು ಈ ಮಂತ್ರ. ಈ ಮಂತ್ರದ ಮೇಲ್ಭಾಗದಲ್ಲಿ ವೀಕ್ಷಕರೇ ನಿಮ್ಮ ಹೆಸರನ್ನ ಬರೆಯಿರಿ. ಉದಾಹರಣೆಗೆ ನಿಮ್ಮ ಹೆಸರು ರಾಜು ಅನ್ನಂಥದ್ದಾದ್ರೆ ರಾಜು ಅನ್ನಂಥದ್ದನ್ನ ಬರೆಯಿರಿ. ಮತ್ತೆ ನೀವು ಇಷ್ಟಪಟ್ಟಂತಹವರು ಸ್ತ್ರೀ, ಅವರ ಹೆಸರು ಹೆಚ್ಚು ಕಮ್ಮಿ ಒಂದು ಕವಿತಾ ಅಂತ ತಿಳ್ಕೊಳ್ಳಿ, ಆಯ್ತಾ? ಅವ್ರ ಹೆಸರನ್ನ ಈ ಕೆಳಭಾಗದಲ್ಲಿ, ಈ ಮಂತ್ರದ ಕೆಳಭಾಗದಲ್ಲಿ ಹೀಗೆ ನೀವು ಇದನ್ನ ಬರೀರಿ ವೀಕ್ಷಕರೇ, ಆಯ್ತಾ? ಇದನ್ನ ಈ ರೀತಿ ಬರೆದ ನಂತರ ನೀವು ವೀಕ್ಷಕರೇ ಈ ಒಂದು ಬಿಳಿ ಬಟ್ಟೆಗೆ, ಅಂದ್ರೆ ಮಂತ್ರ ಬರೆದಿರಂತಹ ಒಂದು ಬಿಳಿ ಬಟ್ಟೆಗೆ ನೀವು ಒಂದ್ ಸ್ವಲ್ಪ ನೀವು ಈ ಗಂಧವನ್ನ ನೀವು ಸ್ವಲ್ಪ ಹಚ್ಕೊಳ್ಳಿ ವೀಕ್ಷಕರೇ, ಆಯ್ತಾ? ನೋಡಿ, ಇದಕ್ಕೆ ಹೀಗೆ ಸ್ವಲ್ಪ ಗಂಧವನ್ನ ಲೇಪನ ಮಾಡಿ, ಈಗ ಸಂಪೂರ್ಣವಾಗಿ ಈ ಗಂಧವನ್ನ ಲೇಪನ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ನೀವು ಅರಿಶಿನ ಮತ್ತೆ ಸ್ವಲ್ಪ ಕುಂಕುಮವನ್ನ ಸ್ವಲ್ಪ ನೀವು ಹಾಕಿ ವೀಕ್ಷಕರೇ, ಆಯ್ತಾ? ನೋಡಿ, ಹೀಗೆ ಅರಿಶಿನ ಮತ್ತೆ ಈ ಕುಂಕುಮವನ್ನ ನೀವು ಹಾಕಿ ಅದನ್ನ ನೀವು ನೋಡಿ, ಇದು ಪ್ರತಿ ಗುರುವಾರದ ದಿನ ನೀವು ಇದನ್ನ ಮಾಡ್ಬೇಕಾಗ್ತದೆ. ಈ ತಂತ್ರವನ್ನ ನೀವು ಮಾಡಬೇಕಾದ್ರೆ, ನೀವು ಈ ಒಂದು ತಂತ್ರವನ್ನ ಮಾಡಬೇಕಾದ್ರೆ ನೀವು ವೀಕ್ಷಕರೇ ನೀವು ಉಪವಾಸ ವ್ರತದಲ್ಲಿ ಇರಬೇಕಾಗ್ತದೆ. ಗುರುವಾರದ ದಿನ ನೀವು ಕೆಲಸ ಮಾಡಬೇಕಾಗ್ತದೆ. ಗುರುವಾರ ಉಪವಾಸ ವ್ರತದಲ್ಲಿದ್ದು ನೀವು ಈ ಒಂದು ಕೆಲಸವನ್ನ ಮಾಡಿ ವೀಕ್ಷಕರೇ, ನಿಮ್ಮ ಕಳ್ಕೊಂಡಂಥವ್ರು ನೀವು ಯಾವುದೇ ಸ್ಥಳ ಇರಲಿ, ಯಾವುದೇ ಜಾಗ ಇರಲಿ ವೀಕ್ಷಕರೇ, ನಿಮ್ಮ ಹತ್ರ ಹುಡಿಕೊಂಡು ಬರ್ತಾರೆ. ಒಂದು ರೀತಿ ಹುಚ್ಚಿರ್ತಾರ ನಿಮ್ಮ ಜೊತೆಲಿ ಇರ್ತಾರೆ ಅವ್ರು ವೀಕ್ಷಕರೇ. ಯಾವುದೇ ಕಾರಣಕ್ಕೂ ಅವ್ರ ಲೈಫ್ ಲಾಂಗ್ ನಿಮ್ಮನ್ನು ಅವ್ರು ಬಿಟ್ಟು ಹೋಗೋದಿಲ್ಲ. ಬನ್ನಿ ವೀಕ್ಷಕರಿಗೆ ನೋಡಿ, ಈ ರೀತಿಯಾಗಿ ತುಳಸಿ ಗಿಡದ ಕೊಂಬೆ ಮತ್ತೆ ಒಂದು ಬಿಳಿ ಬಟ್ಟೆಯ ಮೇಲ್ಭಾಗದಲ್ಲಿ ಒಂದು ಮಂತ್ರವನ್ನ ಬರೆದಿದ್ದೇನೆ. ಆ ಮಂತ್ರದ ಮೇಲ್ಭಾಗದಲ್ಲಿ ಹೆಸರುಗಳನ್ನ ಬರೆದ್ಬಿಟ್ಟು ವೀಕ್ಷಕರೇ ಅದಕ್ಕೆ ಸ್ವಲ್ಪ ಗಂಧ ಮತ್ತೆ ಅರಿಶಿನ ಕುಂಕುಮವನ್ನ ಹಚ್ಚಿದ್ದೀನಿ ವೀಕ್ಷಕರೇ. ಈ ಹಚ್ಚಿರುವಂತಹ ಒಂದು ಬಿಳಿ ಬಟ್ಟೆಯನ್ನ ನೋಡಿ ನಾನೀಗ ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಇದನ್ನ ನೀವು ಫೋಲ್ಡ್ ಮಾಡ್ಕೊಳ್ಳಿ, ಅಂದ್ರೆ ಮಡಚ್ಕೊಳ್ಳಿ ವೀಕ್ಷಕರೇ, ಆಯ್ತಾ? ಇದನ್ನ ಮಡಚ್ಕೊಂಡು ನೀವು ಈ ಎಕ್ ತುಳಸಿ ಗಿಡ ಏನಿದೆ ವೀಕ್ಷಕರೇ, ಈ ತುಳಸಿ ಗಿಡಕ್ಕೆ ನೀವು ಇದನ್ನ ಸಂಪೂರ್ಣವಾಗಿ ನೀವು ಇದನ್ನ ಈ ರೀತಿಯಾಗಿ ಕಟ್ಟಿ, ಆಯ್ತಾ? ನೋಡಿ, ಈ ರೀತಿ ಸಂಪೂರ್ಣವಾಗಿ ತುಳಸಿ ಗಿಡಕ್ಕೆ ನೀವು ಈ ಮಂತ್ರ ಬರೆದಿರಂತಹ ಬಿಳಿ ಬಟ್ಟೆಯನ್ನ ನೀವು ಇದನ್ನ ಕಟ್ಬಿಟ್ಟು ವೀಕ್ಷಕರೇ, ಇದನ್ನ ನೀವು ಏನ್ ಮಾಡ್ತೀರಾ ಅಂತ ಹೇಳಿದ್ರೆ, ನೀವು ಯಾರನ್ನ ನೀವು ಕಳ್ಕೊಂಡಿದ್ದೀರಾ ಅಂದ್ರೆ ಯಾರು ನಿಮಗೆ ಬರಬೇಕು ನಿಮ್ಮ ಹತ್ರ ಅಂತ ನೀವೇನ್ ಬಯಸ್ತಾ ಇದ್ದೀರಾ ವೀಕ್ಷಕರೇ, ಅಂಥವರು ಇರುವಂತಹ ದಿಕ್ಕಿಗೆ ತೆಗೆದುಕೊಂಡು ಹೋಗಿ ನೀವು ಅವರು ಇರುವಂತಹ ದಿಕ್ಕಿನಲ್ಲಿ ಇರುವಂತಹ ನೀರು, ಅಂದ್ರೆ ಹರಿಯುವಂತಹ ನೀರಾಗಿರ್ಬೋದು ಅಥವಾ ಯಾವ್ದಾದ್ರು ಒಂದು ಬಾವಿ ಆಗಿರ್ಬೋದು, ಕೆರೆ ಆಗಿರ್ಬೋದು, ಒಟ್ಟಿನಲ್ಲಿ ಅವ್ರು ಇರುವಂತಹ ದಿಕ್ಕು, ಆ ದಿಕ್ಕಿನಲ್ಲಿ ತಗೊಂಡೋಗಿ ವೀಕ್ಷಕರೇ ಇದನ್ನ ವಿಸರ್ಜನೆ ಮಾಡಿಬಿಟ್ಟು ಬನ್ನಿ ನೀವು ನೀರಿನಲ್ಲಿ, ಆಯ್ತಾ?
ಈ ಒಂದು ಸರಳವಾದಂತಹ ಒಂದು ತಂತ್ರವನ್ನ ನೀವು ಮಾಡಿ ವೀಕ್ಷಕರೇ, ಲೈಫಲ್ಲಿ ನೀವು ಬಿಟ್ಟು ಹೋಗಿರುವಂಥವ್ರು ನಿಮ್ಮ ಹತ್ರ ಸಂಪೂರ್ಣವಾಗಿ ನಿಮ್ಮ ಹತ್ರ ಬರ್ತಾರೆ. ಮತ್ತೆ ನೀವು ಹೇಳಿದ ರೀತಿಯಲ್ಲಿ ಕೇಳ್ಕೊಂಡು ನಿಮ್ಮ ಜೊತೆಯಲ್ಲಿ ಒಂದು ಸಹಬಾಳ್ವೆಯಾಗಿ ಒಂದು ಜೀವನ ಮಾಡ್ಕೊಂಡು ಹೋಗ್ತಾರೆ ವೀಕ್ಷಕರೇ. ನೀವು ಇಷ್ಟಪಟ್ಟಂಥವ್ರು ಸಂಪೂರ್ಣವಾಗಿ ಬಂದೇ ಬರ್ತಾರೆ, ಅದರಲ್ಲಿ ನಿಮಗೆ ಬೇರೆ ಅನುಮಾನ ಇಲ್ಲ ವೀಕ್ಷಕರೇ. ಈ ಸರಳ ತಂತ್ರವನ್ನ ಮಾಡಿ. ನಮಸ್ಕಾರ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಹಾಗೆ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಹಂಚಿಕೆ ಮಾಡಿ ಅಂತ ಕೇಳ್ಕೊಳ್ತೀನಿ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.